ದೀಪಂದು ಡೆಲಿವರಿ ಆರಾಮಾಗಲಿ ಅಂತೇಳಿ ಬೇಡ್ಕೊ, ಚಂದಾಗಲಿ ಅಂತೇಳಿ. ಬಂದು ನೋಡ್ರಿ, ಏನೋ ಹಿಡ್ಕೊಂಡ್ ಬಂದ್ಲಿಕ್ಕೆ.
ನಮ್ಮ ಆರ್ಡರ್ ಬಂತು ನೋಡಿ, ಎಷ್ಟು ದೊಡ್ಡದು ಗೊತ್ತಾ ಇದು?
ಹೌದಾ? ಎರಡು ಟಮಾಟೆ.
ಟಮಾಟೆ ಎಲ್ಲದು.
Hi guys, welcome back to Mr and Mrs Sai YouTube channel. ಇವತ್ತು ದೇವ್ರ ಗುಡಿಗೆ ಬಂದೀವಿ. ಯಾಕಂದ್ರೆ ಇಬ್ರಿಗೆ ಸ್ವಲ್ಪ ಹುಷಾರಿದ್ದಂಗಿಲ್ಲ. ಅದೇನ ಸಂಕಟ ಬಂದಾಗ ವೆಂಕಟರಮಣ ಅಂತಾರಲ್ಲ, ಹಂಗಾಗೈತಿ ಬಾಳೆ. ಸೊ ಗುಡಿಗೆ ಬಂದು ನನ್ನ ಕಾಲು ಹಿಡ್ಕೊಂಡು ಹೋಗಾಗ್ಯಾವು. ಸುಂತಾಗ ತಲೆ ಬ್ಯಾನಿ, ಹೊಟ್ಟೆ ಬ್ಯಾನಿ ಚಲೋ ಆಗೈತಿ.
ಮೇನ್ ಮನಃಶಾಂತಿ.
ಮೇನ್ ಮನಃಶಾಂತಿಗೋಸ್ಕರ ಬಂದೀವಿ. ಆಫ್ಟರ್ ಲಾಂಗ್ ಟೈಮ್ ಬರೋಕ್ಕಾಗಿರಲಿಲ್ಲ. ಸೊ ಇವತ್ತು ಬಂದೀವಿ ಗೈಸ್. ಸ್ವಲ್ಪ ಏನಿದೆ ಇದು? ಇದು ತುಂಬ್ಕೊಳಗುತ್ತ ಭಸ್ಮ ಬೇಕು, ಇದು ನಿನಗೆ ಬೇಕು. ಗೈಸ್, ಆ ಕಡೆ ಈಗ ಸಾಯಿಬಾಬನ ಗುಡಿ ಐತಿ, ಆ ಕಡೆ ಒಂದು ಸ್ವಲ್ಪ
ಕಿಶೆದಾಗ ಇಟ್ಕೊ.
ಕಿಶೆದಾಗ ಇಟ್ಕೊಲೆ. ಅಲ್ಲಿ ಮುಗೀತು. ಈಗ ಇಲ್ಲಿ ಸಾಯಿಬಾಬನ ಗುಡಿಗೆ ಬಂದೀವಿ ಈಗ.
ಇಲ್ಲೇ ಮಗ್ಲ ಐತಿ.
ಹಾಂ ಹಾಂ ಇಲ್ಲೇ ಮಗ್ಲೇ ಐತಿ.
ಇಲ್ಲೇ ಮಗ್ಲ ಐತಿ.
ಇಲ್ಲಿ ಶಿವನ ಗುಡಿ, ಇಲ್ಲಿ ಸಾಯಿಬಾಬನ ಗುಡಿ. ಗೈಸ್, ಇಲ್ಲಿ ಸಾಯಿಬಾಬನ ಗುಡಿಯಾಗ ಪ್ರಸಾದ ಸಿಕ್ಕೈತಿ ನಮ್ಗೆ. ಉಪ್ಪಿಟ್ಟು ಸುಂತಾಗ ಸಿಕ್ಕೈತಿ. ಬರ್ರಿ, ಪ್ರಸಾದ ಸವಿಯೋಣ ಪ್ರಸಾದ. ಈಗ ಸುಂತಾಗ ಭಾಳ ಬೇಕಾಗಿತ್ತು ತಿಂಡಿ ಪೋತಿ ಅದಕ್ಕೆ ಸ್ವಲ್ಪ ಸಿಕ್ಬಿಟ್ಟೈತೆ ಆದ್ರೆ.
ಪ್ರಸಾದ ತಗೋಬೇಕು ದೇವ್ರ ಜೊತೆ.
ಹೌದಾ? ಹ್ಞೂ ಹ್ಞೂ ಹ್ಞೂ. ಗಾಯ್ಸ್, ನಾವು ಬಂದಿರೋದು ವಿದ್ಯಾರಣ್ಯಪುರದಲ್ಲಿರೋ ದೇವಸ್ಥಾನಕ್ಕೆ. ವಿದ್ಯಾರಣ್ಯಪುರ ಎಲ್ಲ ಬಸ್ ಸ್ಟಾಪ್ ಲಾಸ್ಟ್ ಆ ಕಡೆ ಹೋಗ್ತಿರ್ತೀವಲ್ಲ, ಲೆಫ್ಟ್ ಸೈಡಿಗೆ ಅದಾವ ಸಾಯಿಬಾಬನ ಗುಡಿ ಮತ್ತು ಮಂಜುನಾಥ ಸ್ವಾಮಿ ಗುಡಿ. ಕಮೆಂಟ್ ಮಾಡ್ತೀರಿ, ಅದಕ್ಕೆ ಅಡ್ವಾನ್ಸ್ ಹೋಗ್ತೀನಿ. ನೆಕ್ಸ್ಟ್ ಅರಳಿ ಮರ ಒಂದು ಸುತ್ತ ಹಾಕೊಂಡ್ ಈಗ ಬರುವ. ದೀಪಂದು ಡೆಲಿವರಿ ಆರಾಮಾಗಲಿ ಅಂತೇಳಿ ಬೇಡ್ಕೊ, ಚಂದಾಗಲಿ ಅಂತೇಳಿ. ಗೈಸ್, ನಾಗದೇವತೆ. ಏನೋ ಒಂಥರ ಪೀಸ್ಫುಲ್. ಇಲ್ಲಿ ಬಂದ್ರೆ ಒಂಥರ ಮನ್ಸಿಗೆ ಶಾಂತ ಅನ್ಸುತ್ತೆ. ಒಟ್ಟು ಯಾವುದೋ ದೇವಸ್ಥಾನ ಆಗಲಿ ಆರಾಮ್ ಅನ್ಸುತ್ತೆ. ದೀಪಂದು ಡೆಲಿವರಿ ಯಾವಾಗ ಆಗುತ್ತಾ ಅಂತೇಳಿ ಸುನಿತಾ ಡೇಟ್ ಪಕ್ಕ, ಸುನಿತಾ ಡೇಟ್ ಫಿಕ್ಸ್ ಮಾಡ್ಯಾಳ, ಡಾಕ್ಟರ್ ಫಿಕ್ಸ್ ಮಾಡೋದಿಲ್ಲ. ಆ್ಯಸ್ ವಿಶ್ ಆದರೂ ಆಗ್ಬೋದು ಅಂತ.
10 ದಿನದಾಗ ಆಗುತ್ತೆ ಗ್ಯಾರಂಟಿ.
ಆ?
ಇನ್ನು 10 ದಿನದೊಳಗೆ ಆಗುತ್ತೆ ಅನ್ಸುತ್ತೆ.
ಇನ್ನ 10 ದಿನದೊಳಗ ಓಕೆ, ಇನ್ನೊಂದು ಏನಾಗುತ್ತಾಳ ಅಂದ್ರೆ, ಇನ್ನೂ 10 ದಿನ ಅಂದ್ರೆ ಹೆಚ್ಚು ಕಮ್ಮಿ ನಿಂದು. ಇನ್ನೊಂದು ಈಕಿಂದ ಆಸೆ ಏನೈತಂದ್ರೆ, ಅಪ್ಪ 4ನೇ ತಾರೀಕು ಜೂನ್ 4ಕ್ಕೆ ಸುನಿತಾನ್ ಬರ್ಡೇ ಐತಿ. ಸೊ ಜೂನ್ 4ನೇ ತಾರೀಕಿಗೆ ಆತಂದ್ರೆ ಇಬ್ಬರು ಒಂದೇ ದಿನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತೀವಿ ಅಂತ ಇದೊಂದು ದೊಡ್ಡ ಆಸೆ ಐತಿ.
ಅವಾಗೇ ಆಗ್ಬೇಕದು.
ಈಗ ಇಬ್ಬರು ಜೂನ್ 4ಗೆ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ನೋದು ಸುನಿತಾಂದೊಂದು ಹೆಬ್ಬಯಕೆ. ಆದರೂ ಆಗ್ಬೋದು, ಹೇಳಕ್ಕೆ ಬರಲ್ಲ, ಯಾರ ಬಾಯಾಗ ಏನು ನುಡ್ಸುತ್ತೋ. ಆದರೂ ಸುಸೂತ್ರವಾಗಿ ಆರಾಮಾಗಿ ಚಂದಾಗಾದ್ರೆ ಸಾಕು. ಸುನಿತಾ, ನಿನಗೆ ಹೆಣ್ಣು ಪಾಪು ಇಷ್ಟ ಆದ್ರೆ, ಗಂಡು ಪಾಪು ಇಷ್ಟ ಆದ್ರೆ ಇಷ್ಟ?
ನನಗ ಯಾರು?
ಹಾಂ. ನಮ್ಮ ಮನ್ಯಾಗ ಎಲ್ಲಾರ್ಗಿ, ನಮ್ಮಪ್ಪಗ, ನನಗ, ಪ್ರೇಮುಗ, ಎಲ್ಲಾರ್ಗಿ ಇಷ್ಟ ಇರೋದು ಹೆಣ್ಣು ಪಾಪ ಆಗ್ಬೇಕಂತ ಇಷ್ಟ. ನಮ್ಮ ಅವ್ಗ ಅಷ್ಟ ಗಂಡು ಪಾಪ ಆಗ್ಬೇಕಂತ ಇಷ್ಟ. ಹಿಂಗೈತಿ ಆಸೆ.
ಬಾಳೆಹಣ್ಣು ತಗೊಳಕ್ ಬಂದೀವಿ. ಹೀಟ್ ಆಗ್ತೈತಿ ಇಬ್ಬರಿಗೆ, ಅದಕ್ಕೆ ಬಾಳೆಹಣ್ಣು ತಗೊಳಕ್ ಬಂದೀವಿ. ಮಾವಿನಕಾಯಿ ನೋಡ್ರಿ, ಎಲ್ಲಿ ನೋಡ್ತೀರ ಬರೇ ಮಾವಿನಕಾಯಿನೇ ತುಂಬ.
ನಮ್ಮ ಫೋನ್ ಪೇ ತುಂಬ.
ರೀ ಯಜಮಾನ್ರೇ, ಬರ್ರಿ ಇಲ್ಲಿ. ನಿಮ್ಮ ಸಂಬಂಧ ಏನು ತಂದಿ ನೋಡ್ರಿ ನಾ.
ಏನ್ ತಂದಿರಿ?
ನೋಡಿಲ್ಲಿ. ನಿನ್ಗೋಸ್ಕರ.
ನೀ ತಂದೆ, ನಾ ತಂದಿನಿ?
ನಿನ್ಗೋಸ್ಕರ.
ನಿನ್ಗೋಸ್ಕರ. ಈಕಿ ಭಾಳ ದಿನದ ಸ್ವೀಟ್ ತಿಂದಿಲ್ಲ, ಸ್ವೀಟ್ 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 ಅನ್ನಕತ್ತಿತ್ತು ಪಾಪ. ಮತ್ತೆ ಎಲ್ಲಿ ಎದಿಗಿಡಿ ಹೊಡ್ಕೊಂಡಾಳ ಅಂತೇಳಿ ಸ್ವೀಟ್ ತಂದಿನಿ.
ಹಾ.
ಎಲ್ಲಿ ಗಿಡಿ ಹೊಡ್ಕೊಂಡ್ರ ಮತ್ತೆ ಆಮೇಲೆ ಸುಮ್ಮನೆ ನಾ ಕೇಳಿದ್ದೆಲ್ಲ ಕೊಡ್ಸಲ್ಲ, ತಿನ್ಸಲ್ಲ ಅಂತ ಸುಮ್ಮನೆ ಡಂಗ್ರ ಹೊಡೆದಂದ್ರೆ ಏನು ಮಾಡ್ಬೇಕು?
ನೋಡಿ, ಹಿಂಗದ ನೋಡಿವ. ತನಗೆ ತಿನ್ನಂಗಾಗೈತೆ ಅಂತಂದಾನ, ನನ್ನ ಮೇಲೆ ಹಾಕಾಕತ್ತಾನ.
ಆಯ್ತು, ಆಲ್ರೆಡಿ ತಿಂದು ಖಾಲಿ ಮಾಡಿ ಆಗೋದ ಎಲ್ಲ. ಪಾಪ ಕಿಲೋ ಎರಡು 250 ಗ್ರಾಮ್ 250 ಗ್ರಾಮ್ ತಂದಿದ್ದೆ ಎಲ್ಲ. ಇದನ್ನ ಭಾಳ ತಿಂದಾಳ. ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ ಅಂತೇಳಿ, ಸ್ವೀಟ್ ಜಾಸ್ತಿ ಇದ್ದಿದ್ದಕ್ಕೆ ಹಿಂಗೆ ತಿಂದಿಲ್ಲ. ಮೂರು ಲಡ್ಡು ಉಳ್ದಾವು, ಮೂರು ಲಡ್ಡು ತಿಂದಾಳ.
ಇದ್ರ ನನಗೆ ಭಾಳ ಇಷ್ಟ ಇದೆ.
ಅದಕ್ಕೆ ಅವು ಖಾಲಿ ಆಗ್ಯಾವ ನಿನ್ನೆ sweet.
Milk cake.
Milk cake. ಯಾವ ಒಂದು ತಿಂಗಳಾತಲ್ಲ, 2 ತಿಂಗಳಾತಲ್ಲ.
ನನಗೆ. ಏನು?
ಈ ಥರ ಸ್ವೀಟ್ ತಿನ್ನಾರ.
ಎಷ್ಟು ದಿನ ಆಯ್ತು ತಿನ್ಲಾರ.
ಸ್ವೀಟೇ ತಿಂದಿಲ್ಲ.
ನನಗೆ.
ತಿನ್ನ, ಬಟ್ ಕಣ್ಣು ಬಿಟ್ಟೆ ಅಂತೀನಿ.
ಸ್ವೀಟ್ ಇಲ್ಲ, ಹಿಂಗೆ ಇವೇ ಚಲೋ ಅದಪ್ಪ. ಅವು ಕಂಡಪ್ಟಿ ಸ್ವೀಟ್ ಅದಾವ, ತಿನ್ನಕ್ಕಾಗಲ್ಲ. ನಿಂಗೆ ಕೂದಲ ಹಿಂಗೆ ನಿಂತಾವ.
ತಿನ್ನೋದು ಹಿಂಗೆ ನಿಂತಾವ, ನಿಂದ್ರ ಗುಡಿನ ಬಾರ್ಸ್ಕೋಬೇಕು.
ಬಾಚ್ಕೊ.
ಬಂದು ನೋಡ್ರಿ, ಏನೋ ಹಿಡ್ಕೊಂಡ್ ಬಂದ್ಲಿಕ್ಕೆ.
ನಮ್ಮ ಆರ್ಡರ್ ಬಂತು ನೋಡಿ. ಎಷ್ಟು ದೊಡ್ಡದು ಗೊತ್ತಾ ಇದು?
ಹೌದಾ? ಎರಡು ಅದಾವ ಅದ್ರಾಗ.
ಎರಡು?
ಎರಡು ಅದಾವ, ಮತ್ತು ಒಂದೈತೆ ಅನ್ನೋದು.
ನಂಗೆ ಗೊತ್ತಿಲ್ಲ.
ತೆಗಿ, ಓಪನ್ ಮಾಡು.
ಕತ್ತರಿ.
ಇದೇನು ಹೊಸ ಅದಕ್ಕೆ ಕಂಡಿಡ್ದಾಳ ಕೈಯಾಗ ಇದನ್ನ ಕಟ್ ಮಾಡಕ್ಕೆ. ಇಲ್ಲಿಂದ ತೆಗಿಬೇಕವಾ, ಇಲ್ಲಿಂದ.
ಗೊತ್ತಿಲ್ಲಪ್ಪ, ನಾನು ಈ ಕಡೆ ಹಿಂಗೈತಂತ ನೋಡಿದೆ.
ಓ, ನೀ ನೋಡ್ತಿ ಬಿಡು. ಅಯ್ಯೋ, ಹೊಲಿಗೆ ಬಿಚ್ಚುದಿದು ಅದರಲ್ಲಿ ಇದು ಮಾಡೋ ಮುರಿಬೇಕಂತದು ಗೊತ್ತಾಗುತ್ತೆ.
ಇವ ಬ್ಯಾಡ, ನಮ್ಮ ಅಂದಾಗುತ್ತ.
ಈಗ ಗೊತ್ತಾತೆ ನಿನಗೆ?
ಓ, ಬಂತು ಬಂತು. ಏನೇನೇ ಇವು ಗೈಸ್, ಯಾವ ನಾವು ಆರ್ಡ್ರ್ ಮಾಡಿಲ್ಲ, ಇವು ಕಳಿಸ್ಕೊಟ್ಟಿದ್ದು ನಮಗೆ ಯಾರೋ ಒಬ್ಬರು. ಯಾರೋ ಒಬ್ರು ಅಂದ್ರೆ ಪ್ರಮೋಟ್ರ್, ಇದು ಪ್ರಮೋಷನ್ ಮಾಡಿಸೋರು ಕಳಿಸ್ಕೊಟ್ಟಿದ್ದು ಇವನ್ನ.
ಇದು ಬಾತ್ರೂಮ್ ಕ್ಲೀನರ್.
ಇದು ಟಾಯ್ಲೆಟ್ ಬಾತ್ರೂಮ್ ಕ್ಲೀನರ್ ಇದು.
ಇದು ಟಾಯ್ಲೆಟ್.
ಇದು ಟಾಯ್ಲೆಟ್ ಕ್ಲೀನರ್ ಎರಡು ಬಂದವು.
ನಾನು ಇಂಥ ಬರ್ತಾ ಅನ್ಕೊಂಡು.
ನಾ ಸಣ್ಣ ಸಣ್ಣ ಇರ್ತಾವ ಅಂದ್ಕೊಂಡಿದ್ದೆ, ಒಂದೊಂದು ಲೀಟ್ರ್ ಮೇಲೆ ಅದಾವ ಇವು.
ನಾನು ಸಣ್ಣ ಸಣ್ಣ ಬರ್ತಾ ಅನ್ಕೊಂಡೆ.
ಹ್ಞೂ, ಅಂತಿಂತ ತೊಗೊಂಡವು ಗೈಸ್. ನಾವು ಯಾರೂ ರೊಕ್ಕ ಕೊಟ್ಟು ತರಿಸಿಲ್ಲ, ಏನೂ ಇದು ಇಲ್ಲ. ವ್ಲಾಗ್ ಒಳಗೇನು ಪ್ರಮೋಷನ್ ಮಾಡಾಕತ್ತಿಲ್ಲ, ಈಗ ಹೇಳಾಕತ್ತೀನಿ ನಾನು. ಇದು ಟ್ರೈ ಮಾಡಿ ನೋಡ್ರಿ ಯಾವ ಥರ ಇರ್ತೈತಿ, ಎಷ್ಟು ಕ್ಲೀನ್ ಆಗುತ್ತಾ ಅಂತೇಳಿ ಅಂದಾರ.
ಕಾಂಬೋ ಇದು.
ಸೊ ಅದಕ್ಕೆ ತಂದೀವಿ, ತರಿಸಿ ಹೇಳಿವಿ, ತಂದು ಕೊಟ್ಟಾರ. ಏನು ಮಾಡ್ಕೊಂಡು ನಾನು ಹೊಡೆದ್ರೆ ಹಿಂಗಾಗೋದು. ದೇವ್ರಿಗೆ ಹೊಡಿಬಾರ್ದು, ದೇವ್ರ ಗಂಡ ದೇವ್ರು, ದೇವ್ರಿಗೆ ಹೊಡಿಬಾರ್ದು, ಗೊತ್ತೈತಿಲ್ಲ?
ಗಂಡ ದೇವರು.
ಹಾಂ, ಹೇಳ್ತಿ.
ನನ್ನ ಗಂಡ ದೆವ್ವ.
ನೀನು ನಾ ದೇವೇನು? ಐಸ್. ಈಗ ನಾನು ಕೆಲ್ಸಕ್ಕೊಂದು ಹೋಗ್ಬೇಕು, ಹೋಗಿ ಸಂತಿ ಮಾಡ್ಕೊಂಬ ಅಂತಂದಾಳ. ಮತ್ತು ನಾ ರೆಗ್ಯುಲರಾಗಿ ಜೆಪ್ಟೋ ಒಳಗೇನ ಆರ್ಡರ್ ಮಾಡ್ತಿದ್ದೆ, ಅಲ್ಲಿ ಮತ್ತೆ ನನಗೆ ಆಫರ್ ಸಿಕ್ಕೈತಿ. ಲೇಡೀಸ್ ಫಿಂಗರ್, ಸಾರಿ, ಇದು ಬೆಂಡೆಕಾಯಿ ಒಂದು ಟ್ರೇ ತತ್ತಿ, 1 ಕೆಜಿ ಟಮಾಟಿ, ಅರ್ಧ ಕೆಜಿ ಕ್ಯಾರೆಟ್, 1 ಕೆಜಿ ಸಪೋಟ ಚಿಕ್ಕಹಣ್ಣು, ಆಮೇಲೆ ಒಂದು ಗೋಬಿ ಎಲ್ಲ ಸೇರಿ ಆಗಿದ್ದು. ನನಗೆ ಫ್ರೀ ಕ್ಯಾಶನು ಬಂದೈತಿ ಇಲ್ಲಿ. ರೆಗ್ಯುಲರಾಗಿ ಬಂದಾಗ 75 ಬರ್ತಿತ್ತು, ಈ ಸಲ ಎರಡು ಎರಡು ಸಲ ಬಂದೈತೆ 100 100. ಸೊ ಅದನ್ನ ಅಪ್ಲೈ ಮಾಡಿದೆ, 189 ರೂಪಾಯಿ. ಇವೆಲ್ಲ ಲೆಕ್ಕ ಹಾಕಿ ನೋಡಿದ್ರೆ, ಮಾರ್ಕೆಟ್ ರೇಟಿಗೆ ಲೆಕ್ಕ ಹಾಕಿ ನೋಡೀನಿ, 180 ರೂಪಾಯಿ ಆಗುತ್ತೆ. 9 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು. ನಾ ಹೋಗಿ ಬರಾಕ ಪೆಟ್ರೋಲ್ ಖರ್ಚು 9 ರೂಪಾಯಿ ಹೋಗ್ಬಿಡ್ತೈತಿ. ಸೊ ಸ್ಮಾರ್ಟ್ ವರ್ಕ್ ಬಂದುಬಿಟ್ರಪ್ಪ. ಫೋನ್ಪೇಲೆ ಪೇ ಮಾಡಿಬಿಟ್ನಿ ಅಂದ್ರೆ ಇಲ್ಲಿ ಬಂದ ಮೇಲೆ ಸುಮ್ಮನೆ ಟೆನ್ಷನೂ ಇರಂಗಿಲ್ಲ.
ಏನೇನು ಆರ್ಡ್ರ್ ಮಾಡಿದ್ದ ಬಂತು ಈಗ. ಬರ್ತಾ ನೋಡಿ ಈಗ ಆರ್ಡ್ರ್ ತಗೊಂಡು.
ಹಾಂ, ಹೌದು ಹೌದು, ಇಲ್ಲ ಇಲ್ಲ.
ಏನಂತ?
ಛೋಟಾ ಛೋಟಾ ಸಬ್ಸ್ಕ್ರೈಬರ್ಗಳು, ನೀವು ಕಾಮಿಡಿದಲ್ಲಿ ಬರ್ತೀರ ತಾನೇ ಅಂತ. ಏ, ಆ ಕಡೆ ಇಟ್ಟಾವ. ಬಂದು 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 ಬಂತು ಗೈಸ್. ನೋಡು, ಕ್ವಾಲಿಟಿ ಚೆಕ್ ಮಾಡು, ಕ್ವಾಲಿಟಿ ಚೆಕಿಂಗ್. ಹಚ್ಚ ಲೈಟ್ ಹಚ್ಚ. ಓಕೆ, ಒಂದು ಡಜನ್ ತತ್ತಿ.
ಓಕೆ.
ಓಕೆ, ಚೆನ್ನಾಗದಾವು. ಏ, ಸಪೋಟ ನೋಡು ಎಟ್ಟಿಟ್ಟು ಬಂದ. ನಾಲ್ಕು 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 ಎರಡು, ಅರ್ಧ ಕೆಜಿ.
ನಾಲ್ಕು ಮೂರು.
ಮೂರು. ಅದ್ರೊಳಗೆ ದೊಡ್ಡದು ಅಂದ್ರೆ ಸಣ್ಣ ಇರ್ಬೇಕು. ಗಜ್ರಿ ಅರ್ಧ ಕೆಜಿ.
ಕ್ಯಾರೆಟ್.
ಅರ್ಧ ಕೆಜಿ ಲೇಡೀಸ್ ಫಿಂಗರ್.
ಬೆಂಡೆಕಾಯಿ.
ಬೆಂಡೆಕಾಯಿ.
ಒಂದು ಗೋಬಿ. ಓಕೆ, ಪರವಾಗಿಲ್ಲ, ಒಂದು ನಾರ್ಮಲ್ ಸೈಜಿಗೆ ಐತಿ. ಸ್ವಲ್ಪ ದೊಡ್ಡ ತರ್ಬೇಕಾಗಿತ್ತು, ಸಣ್ಣದೈತಿ. ಅರ್ಧ ಅರ್ಧ ಕೆಜಿವು ಎರಡು ಟಮಾಟೆ.
ಟಮಾಟೆ ಎಲ್ಲದು ಎಷ್ಟು ಬಂದ ನೋಡ್ರಿ.
ಓಕೆ, ಖಾಲಿ. ಎಷ್ಟೆಲ್ಲ? 180 ರೂಪಾಯಿ, 89 ರೂಪಾಯಿ ಒಟ್ಟು. Not bad, okay. ಅದಕ್ಕಂತೇಳಿ ನಾನು ಭಾಳ ತರಿಸ್ಬಿಟ್ಟಿನಿ ಒಂದು ಸ್ವಲ್ಪ ಪಾಪ್ಕಾರ್ನ್.
ಚಾರ್ಜ್ ಆಗ್ತೀನಿ ತಾ, ನಿನಗೆ ಚಾರ್ಜ್ ಬೇಕಿಲ್ಲ ಅದು ಎಲ್ಲಿ?
ಇದು ಇಲ್ಲೈತೆ ಫೋನ್. ಬಾ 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 ಬಾ. ಬರೇ ನನ್ನ ಟಿ ಶರ್ಟ್ ಹಾಕ್ಕೊಂಡು ಹಾಕ್ಕೊಂಡು ರುಬ್ನಿ.
ಹಾಂ.
ಹ್ಞೂ.
ಓಕೆ.
ಬರ್ರಿ ಗೈಸ್, ಎಲ್ಲರೂ ಸ್ನ್ಯಾಕ್ಸ್ ತಿನ್ನುಮು. ಚಿಯರ್ಸ್. ಈಗ ದೀಪಾಂದು ಡೆಲಿವರಿ ಡೇಟ್ ಕೊಡಾಕತ್ತಾಳ ಸುಂತ, ಪರ್ಟಿಕ್ಯುಲರಾಗಿ ಇಷ್ಟಕ್ಕೆ ಇಷ್ಟರಿಂದ ಇಷ್ಟರೊಳಗೆ ಆಗುತ್ತೆ ಅಂತೇಳಿ. ನನ್ನ ಅಂದಾಜು ನಾ ಹೇಳ್ತೀನಿ, ಸುಂತಾನ ಅಂದಾಜು ಸುಂತ ಹೇಳ್ತಾಳೆ. ನಿಮ್ಮ ಅಂದಾಜು ನೀವು ಹೇಳ್ರಿ. ಡಾಕ್ಟ್ರ್ ಕೊಟ್ಟಿರೋ, ದೀಪಾ ಡಾಕ್ಟ್ರ್ ಕೊಟ್ಟಿರೋ ಡೇಟ್ ಬಂದು 27ನೇ ತಾರೀಕು ಜೂನ್. ಸೊ ಸುಂತ ಏನೋ ಹೇಳಾಗುತ್ತಾಳೆ, ಎಷ್ಟನೇ ತಾರೀಕವ? ಅದಕ್ಕಿಂತ ಜಲ್ದಿ ಆಗುತ್ತೆ ಅನ್ನೋತ್ತಾಳ.
ಅದಕ್ಕಿಂತ ಜಲ್ದಿ. ನನಗೆ ಅನ್ಸಾಕತೈತಿ ಇನ್ನೂ ಒಂದು 10 ದಿನದಾಗ ಆಗತ್ತಂತ.
10 ದಿನ ಅಂದ್ರೆ ಇವತ್ತೆಷ್ಟು ಡೇಟು?
ಎಷ್ಟು ಗೊತ್ತಾ?
ಒಂದು 8ರಿಂದ 9, 10ನೇ ತಾರೀಕು ಒಳಗೆ ಆಗುತ್ತೆ ಅನ್ನೋದು ಸುಂತಾನ ಅಭಿಪ್ರಾಯ.
ಹಾಂ.
ನಂದು 10ನೇ ತಾರೀಕು ಮ್ಯಾಲೆ 15ನೇ ತಾರೀಕು ಒಳಗಾಗತ್ತಂತ ನಂದು. ನಿಮ್ದು ಏನೈತಿ ನೀವು ಕಮೆಂಟ್ ಮಾಡಿರಿ, ಗೆಸ್ ಮಾಡಿರಿ. ಗೆದ್ದೋರಿಗೆ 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 ಮುಂದೆ ನೋಡಮ್ಮ ಏನಾಗುತ್ತೆ ನೋಡಮ್ಮ. ನೋಡ್ರಿ, ಜಪ್ಟೋದ ತರಿಸಿ ಹಣ್ಣಿನ ಕ್ವಾಲಿಟಿ ಟೆಸ್ಟ್ ಮಾಡಾಕತ್ತೀವಿ, ನಿಮ್ಮ ಮುಂದೆ ಕಣ್ಣು ಮುಂದೆ ತೋರ್ಸಾಕತ್ತೀವಿ ಹೆಂಗೈತಂತ.
ತೆಗಿ ನೀನು, ಪರವಾಗಿಲ್ಲ.
ಓ ಶಾಣಕ್ಕೆ ತೆಗಿ. ಈಗ ಇದೇನಾಗೈತೆ ನೋಡು.
ಹೌದಲ್ಲ?
ಹೇಳಿಲ್ಲ ನಾ. ಇಲ್ಲಿನೂ ಆಟ ಆಡ್ಬಿಡ್ತಾರೋ ನಮ್ಮ ಜೊತೆ, ತಲೆ ಕೆಟ್ಟ ಬಿಡ್ತು ಹಿಂಗೆ ಆದ್ಗಳೇನೆ. ಅರ್ಧಕ್ಕಿಂತ ಜಾಸ್ತಿನೇ ಕೆಟ್ಟೈತಿದ್ರ. ಇಲ್ಲಿ ಹಿಂದೂ ಸ್ವಲ್ಪ ಡ್ಯಾಮೇಜ್ ಆದಂಗೆ ಐತಿ. ಡ್ಯಾಮೇಜ್ ಆಗಿಲ್ಲ, ಏನೋ ತೂತು ಬಿದ್ದೈತೆ ಆದರೂ. ಇಲ್ಲಿ ನೋಡ್ರಿ, ಈ ಥರ ಫಸ್ಟ್ ಟೈಮ್ ತಿನ್ನಾಕತ್ತೀನಿ ನಾ. ಟೋಟಲ್ ಹಿಂಗೆ ಸುಲ್ಕೊಂಡು ಸುಲ್ ಸುಲ್ ಕೊಡವತ್ತ ತಿನ್ನಾಕತ್ತೀನಿ ನಾನು. ಫಸ್ಟ್ ಮುಂಚೆ ಹಿಂಗೆ ಎರಡು ಒಡೆದು ಸೆಂಟ್ರಲಿಂದ ತಿನ್ನಕ್ಕೆ ಚಾಲೂ ಮಾಡ್ತಿದ್ದೆ, ಆಮೇಲೆ ಸೊಪ್ಪಿ ಒಗಿತಿದ್ದೆ. ನೋಡಿ ಏನು ಕೆಲಸ ಏನು ಸುದ್ದಿ. ಯಾರ್ಯಾರು ಹಿಂಗೆ ಹಿಂಗೆ ತಿಂತೀರಿ ನೋಡ್ರಿ. ಜಪ್ಟೋದಾಗ ತರಿಸಿದ್ದು ಟೇಸ್ಟ್ ಅದಾವನಿಲ್ಲ, ಒಂದಂತೂ ಮೋಸ ಮಾಡಿಬಿಟ್ಟಾರ, ಹೋಗೈತೆ ಅದು.
ಅದು ಇನ್ನೂ ಹಣ್ಣೇ ಆಗಿಲ್ಲ.
ಹಣ್ಣೇ ಆಗಿಲ್ಲ ಅದು. ಚಲೋ ಐತ್ ಬಿಡು, ಅದ್ರಾಗ ಏನಿಲ್ಲ. ಆದ್ರೆ ಅದೊಂದು ಮೋಸ ಮಾಡ್ಯಾರ. ಇರಲಿ, ಬೈ ಮಿಸ್ಟೇಕ್ ಆಗ್ತಿರ್ತಾವೆ. ಆದರೂ ಹುಟ್ಟಿದೆಲ್ಲ ಮಕ್ಕಳು ಡಿಶ್ ಆಗಂದ್ರೆ ಹೆಂಗೆ ಆಕ್ಕಾರ, ಒಬ್ಬೊಬ್ರು ಓಡಾಡ್ರು ಆಕ್ಕಾರ, ಹಂಗದು. ಕಾಮನ್ ಬಿಲ್ ಬಿದ್ದೈತೆ ನೋಡ್ರಿ ನಮ್ಮ ಮನೆ ಮೇಲೆ. ಎಲ್ಲಿಂದ ಎಲ್ಲಿ ತನ ಐತಿ?
ಎಷ್ಟು ಚಂದ ಇದೆ ನಮ್ಮ ಮನೆ.
ಹೌದು, ನಿಮ್ಮ ಮನೆ ಮುಂದೆ, ಯಾರ ಮನೆ ಮುಂದೆ ಕಾಣವಲ್ದೇನದು.
ಹೌದಾ?
ಆಫ್ಟರ್ ಲಾಂಗ್ ಟೈಮ್, ಭಾಳ ದಿನ ಆದ್ಮೇಲೆ ನೋಡಕತ್ತೀವಲ್ಲ ಕಾಮನ್ ಬಿಲ್. ಹಾಂ, ಕಾಣತೈತಿ. ಏಳು ಅದ್ರೊಳಗೆ ಏಳು ಬಣ್ಣ ಅದ ನೋಡಿ, ಯಾವ್ಯಾವ ಅಂತ ಹೇಳಿ ನೋಡಮ್ಮ, ಕಾಣಿಸ್ತಾವಲ್ಲ?
ಕರೆ ಕರೆ ಎಷ್ಟು ಚಂದ ಕಾಣತೈತಿ. ಹೇಳ.
ಹಾಂ.
ಪರ್ಪಲ್ ಕಲರ್ ಕಾಣತೈತಿ, ಬ್ಲೂ, ಗ್ರೀನ್, ಯೆಲ್ಲೋ, ರೆಡ್.
ರೆಡ್ ಇನ್ನ ಎರಡು ಎಲ್ಲೋದು?
ಹಂಗ ಅಷ್ಟೇ ಕಾಣಕತ್ತ.
ಅಲ್ಲಿ ತಳಗೆ ಎರಡು ಅವು ಸಬ್ ಕಲರ್ಸ್ ಅದ ನೋಡು, ಅವನು ನೋಡು. ಅವು ಕಾಣಿಸಲ್ಲ, ಆದ್ರೆ ಅದ್ರೊಳಗೆ ಏಳು ಬಣ್ಣ ಅದಾವ ಅಂತ ಹೇಳ್ಯಾರ. ಅದ ನಮಗೆ ಕಾಣಿಸು ಎಷ್ಟು ಕಾಣ್ತಾವ ಅಷ್ಟು ಹೇಳಾಗುತ್ತೀವಿ.
ಐದು ಕಾಣಕತ್ತ. ಚಂದಲ್ಲ, ಚಂದ ಅನ್ಸಕತ್ತೈತಿ ನೋಡಕ್ಕೆ.
ಅಯ್ಯಯ್ಯ, ಚಂದ ಅನ್ಸಕತ್ತೈತಿ ನೋಡಕ್ಕೆ.